Hello, hi friends, welcome back to my channel Bhagya Simple Life. ನಾವು ನೋಡ್ರಿ ಮೊನ್ನೆ ಕಲಬುರ್ಗಿ ಒಳಗೆ Shopping ಮಾಡಕ್ಕೆ ಹೋಗಿದ್ವಲ್ಲ, ಅವತ್ತು ಫಸ್ಟ್ ಮಂಗಳಕ್ಕೆ ಹೋಗಿದ್ವಿ, ಆಮೇಲೆ ವಿಟುಗೆ ಹೋಗಿದ್ವಿ, ಆಮೇಲೆ ಡಿಮಾರ್ಟ ಕೆಲವೊಂದು ಮಾಲ್ಗೆಲ್ಲ ಹೋಗಿದ್ವಿ ರೀ. ಅದು ಕೆಲವೊಂದು ಪ್ರಾಡಕ್ಟ್ಗಳನ್ನ ತೊಗೊಂಡು ಬಂದೀನಿ. ಎಸ್ಪೆಷಲಿ ಮಂಗಳ ತುಂಬಾ ಚೆನ್ನಾಗದ. ಏನೇನು ತೊಗೊಂಡು ಬಂದೀನಿ ಮತ್ತು ರೀಸ್ನೇಬಲ್ ಯಾವ ರೇಟ್ ಅದಾವ ಅನ್ನೋದನ್ನು ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡ್ರಿ. ಫಸ್ಟ್ ನಾನು ಮಂಗಲ್ಯ ಒಳಗೆ ತೊಗೊಂಡು ಬಂದಿದ್ದು ನೋಡ್ರಿ. ಈ ರೀತಿಯ ಒಂದು ಬ್ಯಾಗನ್ನು ಕೊಡ್ತಾರೆ ರೀ ಅವ್ರು. ನಾವು ಖರೀದಿ ಮಾಡಿದ ನಂತರ ರೇಟು ಸ್ವಲ್ಪ ಕೆಲವೊಂದು ತುಟ್ಟಿ ಅನ್ಸಿದ್ವು ರೀ, ಕೆಲವೊಂದು ರೀಸ್ನೇಬಲ್ ಅನ್ಸಿದ್ದು ನೋಡ್ರಿ. ಇದು ನೋಡ್ರಿ ಸಾರಿ ತೊಗೊಂಡೆ ರೀ, ನನಗೆ ಒಂಥರ ಗೋಲ್ಡನ್ ಕಲರ್ ಸಾರಿ ರೀ, ಚೆನ್ನಾಗದ್ರಿ. ರೇಟು ಚೆನ್ನಾಗಿ ಅನಿಸ್ತ್ರಿ. ಇಲ್ಲಿ ಕಾಣತ್ತಿರ್ಬೇಕು ನೋಡ್ರಿ ರೇಟ 777 ರೀ, 777 ರುಪೀಸ್ ನೋಡ್ರಿ. ನನಗೇನೋ ಒಂಥರ ಟಿಶ್ಯೂ ಸಿಲ್ಕ್ ಅಂತೀವಲ್ರಿ, ಆ ಟೈಪ್ ಬರ್ತದೆ ನೋಡ್ರಿ. ಎಸ್ಪೆಷಲಿ ನೋಡ್ರಿ ಇಲ್ಲಿ ಏನಂತಂದ್ರೆ ಸಾಡಿಗಳು ಸ್ವಲ್ಪ ಪರವಾಗಿಲ್ಲ ರೀ, ರೇಟ್ ಚೆನ್ನಾಗದಾವ ಅನಿಸ್ತು ನೋಡ್ರಿ. ಫಸ್ಟ್ ಫ್ಲೋರಿಗೆ ಹೋಗ್ತೀವಲ್ರಿ, ಅಲ್ಲೇ ಸಾರಿಗಳು ಇರ್ತಾವ್ರಿ, ಡೈಲಿ ಯೂಸ್ ಸಾರಿ ಆರಾಮಾಗಿ ಸಿಗ್ತಾವೆ ನೋಡ್ರಿ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರ್ಬೋದು ನೋಡ್ರಿ. ಆದ್ರೆ ಕೆಲವೊಂದು ಮೇಲ್ಗಡೆ ಹೋದಂಗೆ ರೇಷ್ಮೆ ಸೀರೆ ಅದು ಸ್ವಲ್ಪ ತುಟ್ಟಿ ಅನಿಸಿದ್ರಿ ನನಗೆ. ಈ ಟೈಪ್ ನೋಡ್ರಿ, ಬ್ಲೌಸ್ ಈ ಟೈಪ್ ಬಂದದ್ರಿ ಇದ್ರೊಳಗೆ. ಚೆನ್ನಾಗದ್ರಿ, ಬಟ್ಟೆನೂ ಚೆನ್ನಾಗದ, ಒಂಥರ ಟ್ರೆಂಡ್ ಅದ್ರಿ ಇವಾಗ ಜಾಸ್ತಿ. ಟಿಶ್ಯೂ ಸಿಲ್ಕ್ ಅಂತಂದ್ರೆ ಇವಾಗಿಂದ ಟ್ರೆಂಡ್ ಇದ್ದಿದ್ದಕ್ಕಾಗಿ ಒಂಥರ ಡಿಫ್ರೆಂಟ್ ಲುಕ್ ಅನ್ನಿಸ್ತ್ರಿ. ಈ ಟೈಪ್ ಬರ್ತದೆ ನೋಡ್ರಿ. ಹೀಗಾಗಿ ಇದನ್ನು ನಾನು ತೊಗೊಂಡು ಬಂದೀನಿ ನೋಡ್ರಿ. 777 ರುಪೀಸ್ ನೋಡ್ರಿ, ಚೆನ್ನಾಗದ್ರಿ. ಮತ್ತು ಸೆಕೆಂಡ್ ಯಾವ ತಂದೀನಿ ಅಂತಂದ್ರೆ ಈ ಸಾರಿ ನೋಡ್ರಿ. ಎರಡು ಸಾರಿ ತೊಗೊಂಡು ಬಂದೀನಿ ನಾ ಟೋಟಲ, ಸೇಮ್ ಪೀಸ್ ರೀ. ಈ ಟೈಪ್ ಅದ ನೋಡ್ರಿ. ಇವು ಯಾಕೆ ತಂದೀನಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆದವು ರೀ ನನಗೆ. ಇದಕ್ಕೂ 1000 ರುಪೀಸ್ ರೀ, ಇದಕ್ಕೂ 1000 ರುಪೀಸ್. ಹಿಂಗಾಗಿ ತೊಗೊಂಡು ನೋಡ್ರಿ. ಇದ್ರೊಳಗೆ ಮಕ್ಕಳಿಗೆ ಲಂಗ ಅಂತೀವಲ್ರಿ, ಲಂಗ ಹೊಲ್ಸಿದ್ರಾಯ್ತು ಮೂರು ಹೆಣ್ಮಕ್ಳಿಗೆ ಅಂತೇಳಿ ವಿಚಾರ ಮಾಡ್ಕೊಂಡು ತೊಗೊಂಡು ಬಂದೀನಿ ರೀ. ಕಲರ್ ನೋಡ್ರಿ, ಈ ಟೈಪ್ ಬಾರ್ಡರ ಗ್ರೀನ್ ಕಲರ್ ಅಥವಾ ಎಲ್ಲೋ ಇಶ್ಯೂ ಒಳಗೆ ಗ್ರೀನ್ ಐತ್ರಿ, ಈ ಟೈಪ್ ಬರ್ತದ್ರಿ. ಇದು ಸ್ವಲ್ಪ ಬ್ಲೂ ಮತ್ತು ಗೋಲ್ಡನ್ ಕಲರ್ ಮಿಕ್ಸ್ ಅದ್ರಿ, ಚೆನ್ನಾಗದ್ರಿ ಇದು ಕೂಡ ಸಾಡಿ. ಇದಕ್ಕೂ 1000 ರುಪೀಸ್ ರೀ, ಇದಕ್ಕೂ ಕೂಡ 1000 ರುಪೀಸ್ ನೋಡ್ರಿ. ಚೆನ್ನಾಗಿ ಅನಿಸ್ತು ರೀ, ಹೀಗಾಗಿ ತೊಗೊಂಡು ಬಂದೀನಿ ನೋಡ್ರಿ ಮಂಗಳ ಒಳಗೆ. ನಿಮಗೂ ಕೂಡ ವಿಸಿಟ್ ಮಾಡಿರ್ಲಿಕ್ಕಂದ್ರೆ ನೀವು ಕೂಡ ವಿಸಿಟ್ ಮಾಡ್ಬೋದು ನೋಡ್ರಿ. ಸಾಡಿ ಮಾತ್ರ ರೀಸನೇಬಲ್ ರೇಟ್ ಒಳಗೆ ಅದಾವೆ ನೋಡ್ರಿ. ನೆಕ್ಸ್ಟ್ ಇನ್ನು ಮಕ್ಕಳಿಗೆ ಮಕ್ಕಳ ಬಟ್ಟೆನೂ ಪರವಾಗಿಲ್ಲ ರೀ, ಕೆಲವೊಂದು ಆಫರ್ ಅದಾವ ರೀ, ಚೆನ್ನಾಗಿ ಅನಿಸ್ತೀವಿ ರೀ. ಅಥವಾ ನೈಟ್ ಪ್ಯಾಂಟ್ ಆಗಿರ್ಬೋದು ನೋಡ್ರಿ, 500ಕ್ಕೆ 3 ಪೀಸ ಹಿಂಗಿದ್ದಿದ್ದು ರೀ. ಹಿಂಗಾಗಿ ಅವು ನೈಟ್ ಪ್ಯಾಂಟ್ ತೊಗೊಂಡು ಬಂದೀವಿ ನೋಡ್ರಿ ನಾವು. 1 2 3 ಇವು ನೈಟ್ ಪ್ಯಾಂಟ್ ನೋಡ್ರಿ, 500ಕ್ಕೆ 3 ಪೀಸ್. ಇದು ಇವೆಲ್ಲ ಏನದಾವ ರೀ, 500ಕ್ಕೆ 3 ಪೀಸ್ ಇದ್ದು ರೀ. ಹೀಗಾಗಿ ಮಕ್ಳಿಗೆ ಯೂಸ್ ಆಗ್ಬೋದು. ಈಗ ಬ್ಯಾಸ್ಗಿನೂ ಬತ್ತಲ್ರಿ, ಕಾಟನ್ ಅದಾವು, ಯೂಸ್ ಆಗ್ಬೋದು ಅಂಥೇಳಿ ತಂದು ನೋಡ್ರಿ. ಪರವಾಗಿಲ್ಲ ರೀ ರೇಟ್, ಇವು ಮಾತ್ರ ರೀಸನೇಬಲ್ ಅದಾವು. ಲಂಗ ನೋಡಕ್ಕೆ ಹೋಗಿದ್ದೆ ರೀ ನಾನು ಮೇಲ್ಗಡೆ, ಯುಗಾದಿ ಅದು ಬಂತಲ್ರಿ, ಲಂಗ ತೊಗೊಂಡ್ರಾಯ್ತು, ಟ್ರೆಡಿಷ್ನಲ್ ಲುಕ್ ಚೆನ್ನಾಗಿ ಅನಿಸ್ತದ ಅಂತೇಳಿ ತೊಗೊಂಡು ಬರ್ಬೇಕಂತ ಹೋದ್ರೆ ರೇಟ್ ತುಂಬಾ ಜಾಸ್ತಿ ಅನಿಸ್ತ್ರಿ. ಹೀಗಾಗಿ ನಾನು ಲಂಗ ಅದೇನು ತೊಗೊಳ್ಳಿಲ್ಲ, ಅದ್ರ ಬದಲಾಗಿ ನಾ ಏನು ಮಾಡ್ಕೊಂಡೆ ರೀ, ಸೀರೆ ತೊಗೊಂಡು ಬಂದೆ ರೀ. ಅದರಿಂದ ನಾನು ಸ್ಟಿಚ್ ಮಾಡಿಸಿದ್ರಾಯ್ತು ಅಂಥೇಳಿ.
ಇವಾಗ ಇದೊಂದು ಟೀ ಶರ್ಟ್ ಒಂದು ಅಲ್ಲೇ ತೊಗೊಂಡೀವಿ ನೋಡ್ರಿ. 150 ಏನೋ ಬಿತ್ರಿ ಇದು. ಪರವಾಗಿಲ್ಲ ರೀ, ಬಟ್ಟೆ ಚಲೋ ಅದ ರೀ. ಕೆಲವೊಂದು ಪ್ರಾಡಕ್ಟ್ಗಳು ಚೆನ್ನಾಗದಾವು, ಹೈ ಕ್ವಾಲಿಟಿ ಬಟ್ಟೆನೂ ಕೂಡ ಕ್ವಾಲಿಟಿ ಚೆನ್ನಾಗದಾವ ರೀ. ಹೈ ರೇಟ್ ಹೆಂಗೆ ಕೊಡ್ತೀವಿ ಆ ಟೈಪ್ ಅದಾವೆ. ಆದರೂ ನನಗೆ ಸ್ವಲ್ಪ ಜಾಸ್ತಿ ತುಟ್ಟಿ ಅನಿಸ್ತ್ರಿ. ಹೀಗಾಗಿ ನಾನು ಇಷ್ಟೇ ಅಲ್ಲಿ ಮಾಂಗಲ್ಯ ಒಳಗೆ ಖರೀದಿ ಮಾಡಿ ನೋಡ್ರಿ. ನೆಕ್ಸ್ಟ್ ನಾವು ಡಿಮಾರ್ಟಿಗೆ ಹೋದಿವಿ. ಡಿಮಾರ್ಟ್ನಾಗ ಅಂತೂ ನೋಡ್ರಿ ಗ್ರೋಸರಿ ಐಟಮ್ ಜಾಸ್ತಿ ನಾವು ಯಾವಾಗಲೂ 2 ತಿಂಗಳಿಗೊಮ್ಮೆ ಹೋಗಿ ಅಲ್ಲೇ ತೊಗೊಂಡು ಬರ್ತೀವಿ ರೀ. ಶಾಪೂರಿಗೆ ಮತ್ತು ಗುಲ್ಬರ್ಗಕ್ಕೆ ತುಂಬಾ ಫರ್ಕ್ ಅದ ನೋಡ್ರಿ. ಫಾರ್ ಎಕ್ಸಾಂಪಲ್ ರೀ, ಈಗ ಇಡ್ಲಿ ರವೆ ನೋಡ್ರಿ, ನಮ್ಮಲ್ಲಿ ಒಂದು ಕೆ ಜಿಗೆ ರೀ 50 ರೂಪಾಯಿ ಕೊಟ್ರೆ, ಇಲ್ಲಿ 50 ರೂಪಾಯಿ ಕೊಡ್ತಾರೆ ರೀ. ಅಲ್ಲಿ 37 ರುಪೀಸ್ ಏನೋ ಬೀಳ್ತದೆ ರೀ. ಹೀಗೆ ಎಲ್ಲ ಒಂದೊಂದು ಪ್ರಾಡಕ್ಟ್ಗಳು ತುಂಬಾ ಚೀಪ್ ಅದಾವೆ ರೀ. ಹೀಗಾಗಿ ಏನು ಮಾಡ್ತೀವಿ ನಾವು, 2 ತಿಂಗ್ಳಿಗೆ ಒಂದು ಸರಿ ಗುಲ್ಬರ್ಗಕ್ಕೆ ಹೋಗಿ ಎಲ್ಲ ಏನು ಬೇಕು ಲಿಸ್ಟ್ ಮಾಡ್ಕೊಂಡು ಹೋಗಿ ಒತ್ತಾಟಿಗೆ ಖರೀದಿ ಮಾಡ್ಕೊಂಡ್ಬಿಡ್ತೀವಿ ನೋಡ್ರಿ. ಈಗ ಆಲ್ರೆಡಿ ಒಂದು ವಿಡಿಯೋನ ನಾನು ಮುಂಚಿತವಾಗಿ ಹಾಕಿನಲ್ರಿ, ವಿಡಿಯೋದಾಗ ಇದ್ರ ಬಗ್ಗೆ ಹೇಳಿನಿ. ನೀವು ಯಾರು ನೋಡಿಲ್ಲ ಅಂದ್ರೆ ಅದನ್ನು ನೋಡ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗದಾವ ರೀ. ಮತ್ತು ಯೂಸ್ಫುಲ್ ಪ್ರಾಡಕ್ಟ್ ಏನೇನು ತಂದೀನಿ ಅಂತಂದ್ರೆ ಡಿಮಾರ್ಟ್ ಒಳಗೆ ರೀ ನನಗೆ ಬ್ರಷ್ ಮತ್ತು ಪೇಸ್ಟ್ ಸ್ಟ್ಯಾಂಡ್ ಬೇಕಾಗಿತ್ತು ರೀ. ಹಿಂಗಾಗಿ ಇದನ್ನೊಂದು ತಂದು ನೋಡ್ರಿ. ಚೆನ್ನಾಗದವ್ರಿ ರೇಟ್. ಡಿಮಾರ್ಟ್ ಅಂತ ಹೆಂಗಂತಂದ್ರೆ ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ರಿ. ಕೆಲವೊಂದು ಪ್ರಾಡಕ್ಟ್ಗಳು ತುಂಬಾ ಚೆನ್ನಾಗಿ ಸಿಗ್ತಾವೆ ಮತ್ತು ಕ್ವಾಲಿಟಿನೂ ಸೂಪರ್ ರೀ. ಅಲ್ಲಿ ಹೋದ್ಮ್ಯಾಗ ನಾವು ಏನು ವಿಚಾರ ಮಾಡ್ಲಿಕ್ಕೆ ಹೋಗ್ಬಾರ್ದು ನೋಡ್ರಿ, ಅಷ್ಟು ಚಂದ ಇರ್ತಾವೆ ರೀ ಪ್ರಾಡಕ್ಟ, ಚೆನ್ನಾಗಿರ್ತಾವೆ, ರೇಟ್ನು ರೀಸ್ನೇಬಲ್ ರೀ. ಆಮೇಲೆ ಕ್ವಾಲಿಟಿ ಮಾತ್ರ ಸೂಪರ್ ನೋಡ್ರಿ. ಹಿಂಗಾಗಿ ನಾವು ಇಲ್ಲ ಇದ್ರ ರೇಟ್ ರೀ 79 ರುಪೀಸ್ ನೋಡ್ರಿ. ಚೆನ್ನಾಗದ ರೀ. ಸ್ಮೈಲಿ ಅದಿತ್ತಲ್ಲ, ಮಕ್ಕಳು ಚಂದ ಅನಿಸ್ತದ ಅಂಥೇಳಿ ಇದನ್ನೊಂದು ತೊಗೊಂಡು ಬಂದೀನಿ ರೀ. ಡಿಮಾರ್ಟ್ನಾಗ ತಂದಿದ್ರಿ ಇದು. ನೆಕ್ಸ್ಟ್ ಇದು ವಾಟರ್ ಬಾಟಲ್ ಬೇಕಾಗಿತ್ತು ನನ್ನ ದೊಡ್ಡ ಮಗಳಿಗೆ. ಹಿಂಗಾಗಿ ಇದೊಂದು ವಾಟರ್ ಬಾಟಲ್ ಅಂತ ತೊಗೊಂಡು ಬಂದೀನಿ ನೋಡ್ರಿ. ಇದಕ್ಕೆ 179 ರುಪೀಸ್ ನೋಡ್ರಿ. ಇವಾಗ ಬ್ಯಾಸ್ಗೆ ಇರ್ತದಲ್ರಿ, ಹಿಂಗಾಗಿ ವಾಟರ್ ಬಾಟಲ್ ನೀವು ಏನು ಮಾಡ್ರಿ, ನಿಮ್ಮ ಮಕ್ಕಳಿಗೆ ಪ್ಲಾಸ್ಟಿಕ್ ಒಳಗೆ ಅದು ಕೊಡೋಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ಅಲ್ಲಿ ಎಷ್ಟೋ ನಾವು ಖರ್ಚು ಮಾಡ್ತಿರ್ತೀವಿ, ಇಷ್ಟೆಲ್ಲ ಮಾಡೋದು ನಮ್ಮ ಮಕ್ಕಳಿಗೆ ಮಾಡ್ತಿರ್ತೀವಿ. ಹಿಂಗಾಗಿ ಪ್ಲಾಸ್ಟಿಕ್ನಾಗ ಹಾಕಿ ಕೊಡೋದ್ರಿಂದ ಸ್ವಲ್ಪ ಎಫೆಕ್ಟ್ ಆಗ್ತದೆ. ಹೀಗಾಗಿ ನೀವೇನು ಮಾಡಿರಿ, ಜಾಸ್ತಿ ಸ್ಟೀಲ್ ಬಾಟಲ್ಗಳನ್ನು ಯೂಸ್ ಮಾಡಿರಿ, ಅದು ಮಕ್ಕಳ ಹೆಲ್ತಿಗೂ ಕೂಡ ತುಂಬಾ ಒಳ್ಳೇದು ರೀ. ಹೀಗಾಗಿ ನಾನು ಕೂಡ ನನ್ನ ಮಕ್ಕಳಿಗೆ ಆಲ್ಮೋಸ್ಟ್ ಆಲ್ ಸ್ಟೀಲ್ ಬಾಟಲನ್ನೇ ಯೂಸ್ ಮಾಡ್ತೀನಿ ನೋಡ್ರಿ. ಈ ಮ್ಯಾಟ್ ನೋಡ್ರಿ, ನಮ್ಮ ಡಿಮಾರ್ಟ್ ನನಗೆ ತುಂಬಾ ಇಷ್ಟ. ಯಾಕಂತಂದ್ರೆ ಮ್ಯಾಟ್ ತುಂಬಾ ಕ್ವಾಲಿಟಿ ಅದಾವ ರೀ, ಚಂದ ಇರ್ತಾವೆ ರೀ. ನೋಡಿದ ರೂಪಾಯಿ ತೊಗೋಬೇಕು ಅನ್ಸೇ ಬಿಡ್ತಾವೆ. ನಾವು ಎಷ್ಟು ಸರನು ಹೋದಾಗ ಒಂದು ಮ್ಯಾಟ್ ಕಂಪಲ್ಸರಿ ತೊಗೊಂಡೇ ಬರ್ತೀನಿ ರೀ. ಮತ್ತು ಡಿಫ್ರೆಂಟ್ ಇರ್ತಾವೆ ರೀ ಪ್ರಾಡಕ್ಟ್, ತೊಗೋಬೇಕು ಡಿಫ್ರೆಂಟ್ ಇರ್ತಾವೆ, ಕ್ವಾಲಿಟಿನೂ ಚೆನ್ನಾಗಿರ್ತಾವೆ. ಹೀಗಾಗಿ ಕೂಡ ಮ್ಯಾಟನ್ನು ತಂದೀನಿ ನೋಡ್ರಿ. ಚೆನ್ನಾಗದ್ರಿ ಇದು, ಒಂಥರ ಸ್ಮೂತ್ ಅದ್ರಿ ಬಟ್ಟೆ. ಕಾಲಿಟ್ರೆ ನಮ್ಗೆ ಏನೋ ಒಂಥರ ಡಿಫ್ರೆಂಟ್ ನೋಡ್ರಿ, ನಿಮಗೆ ಕಾಣಿಸ್ತಾ ಇರ್ಬೋದು ರೀ. ಇಲ್ಲಿ ನೋಡ್ರಿ, ಈ ಟೈಪ್ ರೀ, ಭಾರಿ ಸ್ಮೂತ್ ಅದ್ರಿ, ಚೆನ್ನಾಗದ್ರಿ. ಹೀಗಾಗಿ ತೊಗೊಂಡು ಬಂದು ನೋಡ್ರಿ. ಇದ್ರ ರೇಟ್ ರೀ 199 ರುಪೀಸ್ ನೋಡ್ರಿ. 199 ರುಪೀಸ್ಗೆ ಇದನ್ನು ಕೂಡ ಡಿಮಾರ್ಟ್ನಾಗ ತೊಗೊಂಡು ಬಂದೀನಿ ನೋಡ್ರಿ. ಟೋಟಲ್ ರೀ ನಾನು ಒಂದು 5-6 ಮ್ಯಾಟ್ ತೊಗೊಂಡು ಬಂದೀನಿ ನೋಡ್ರಿ. ಆಲ್ರೆಡಿ ಈಗ ಒಂದು ಸಲ ತೊಗೊಂಡು ಬಂದಿದ್ದೆ ರೀ. ಇದು ನೋಡ್ರಿ ಎಷ್ಟು ಚೆನ್ನಾಗ್ಯದ ನೋಡ್ರಿ ಬಟರ್ಫ್ಲೈದು. ಏನೋ ಬಟರ್ಫ್ಲೈ ಬಂದು ಕೂತಾವೆ ನಂಗೆ ಹಿಂಗೆ ಈ ಥರ ಅದ ನೋಡ್ರಿ. ಇದು ಇಷ್ಟ ಆಗಿ ಇದನ್ನು ಕೂಡ ಬಾದ ಎಲ್ಲಾದರೂ ಬೆಡ್ ಮುಂದೆ ಹಾಕಿದ್ರೆ ಚೆನ್ನಾಗಿ ಅನಿಸ್ತದ ಅಂಥೇಳಿ ಇದನ್ನು ಕೂಡ ತೊಗೊಂಡು ಬಂದೀನಿ ನೋಡ್ರಿ. ತುಂಬಾ ಚೆನ್ನಾಗದ್ರಿ. ಇದ್ರ ರೇಟ್ ರೀ 149 ರುಪೀಸ್ ನೋಡ್ರಿ. 149ಗೆ ತುಂಬಾ ಚೆನ್ನಾಗದ್ರಿ ಇದು ಕೂಡ. ಹೀಗಾಗಿ ಇದನ್ನೊಂದು ಮ್ಯಾಟನ್ನು ಕೂಡ ತಂದು ನೋಡ್ರಿ. ನೀವು ಎಲ್ಲೇ ಸುತ್ತಮುತ್ತಿದ್ರೆ ಆರಾಮಾಗಿ ಹೋಗಿ ಮ್ಯಾಟ್ಗಳು ಮಾತ್ರ ಅಲ್ಲೇ ತೊಗೊಂಬರ್ಬೋದು ನೋಡ್ರಿ. ಮತ್ತು ಇದನ್ನು ಒಂದು ಮ್ಯಾಟೇ ನೋಡ್ರಿ. ಈ ಟೈಪ್ ಎಕ್ಸ್ಟ್ರಾ ಮ್ಯಾಟ್ ನಾನೇನು ಮಾಡ್ತೀನಿ ರೀ, ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಇಟ್ಟಿರ್ತೀನಿ ರೀ. ಕೆಲವೊಂದು ತೊಳ್ಯಕ್ಕೆ ಹಾಕಿರ್ತೀವಲ್ಲ ರೀ, ಆ ಟೈಮ್ದಾಗ ಈ ರೀತಿಯ ಡಬಲ್ ಡಬಲ್ ತ್ರಿಬಲ್ ತ್ರಿಬಲ್ ಇಟ್ಟಿರ್ತೀನಿ ರೀ. 2 ಅಥವಾ 3 ಸೆಟ್ ಇಟ್ಟಿರ್ತೀನಿ. ಒಂದೊಂದು ಸರಿ ನಾವು ಒಗ್ಯಕ್ಕೆ ಹಾಕಿರ್ತೀನಲ್ಲ ರೀ, ಅವಾಗ ಈ ಪ್ರಾಡಕ್ಟ್ಗಳನ್ನು ನಾನು ಮತ್ತೆ ಮನೆಯೊಳಗೆ ಯೂಸ್ ಮಾಡ್ಕೋತೀನಿ ನೋಡಿರಿ. ಇದು ಕೂಡ ಇದು ರೇಟ್ ಬಂದುಬಿಟ್ರಿ 149 ರುಪೀಸ್ ನೋಡಿರಿ. ಚೆನ್ನಾಗದವ್ರಿ. ಮತ್ತು ಇದು ಇನ್ನೊಂದು ಸ್ಪೆಷಲ್ ಅಂತಂದ್ರೆ ಈ ಮ್ಯಾಟ್ ನೋಡ್ರಿ, ಒಂದೊಂದು ಜರಿತಿರ್ತಾವ್ರಿ, ಹಿಂಗೆ ಕಾಲಿಟ್ರೆ ಸ್ಲಿಪ್ ಆಗ್ತಿರ್ತಾವೆ. ಆದರೆ ಈ ಮ್ಯಾಟ್ಗಳು ಹಂಗಿಲ್ರಿ. ಹಿಂಗೆ ಒಂದು ಸರಿ ನಾವು ಹಾಕಿಬಿಟ್ರೆ ಮುಗೀತು ನೋಡ್ರಿ, ಸ್ಲಿಪ್ ಅಂತ ಆಗಲ್ಲ ನೋಡ್ರಿ. ಹೀಗಾಗಿ ನಾನು ಮ್ಯಾಟ್ಗಳನ್ನ ಆಲ್ಮೋಸ್ಟ್ ಎಲ್ಲ ಡಿ ಮಾರ್ಟ್ ಒಳಗೆ ತರ್ತೀನಿ ನೋಡ್ರಿ. ಮ್ಯಾಟ್ ನೋಡ್ರಿ ಈ ಟೈಪ್ ಅದಾವೆ ನೋಡ್ರಿ. ಇವು ಕೂಡ ತುಂಬಾ ಚೆನ್ನಾಗದಾವೆ ನೋಡ್ರಿ. ಇದು ರೇಟ್ ಬಂದು ಇದು 129 ರುಪೀಸ್ಗೆ 2 ಮ್ಯಾಟ್ ನೋಡ್ರಿ. ಈ ಟೈಪ್ ಶೇಪ್ ಚಂದ ಅದಾವ್ರಿ ಒಂಥರ, ಈ ಟೈಪ್ ಅದಾವ್ರಿ, ಚೆನ್ನಾಗದಾವ ನೋಡ್ರಿ. ಇವು ಎರಡು ಮ್ಯಾಟ್ ತೊಗೊಂಡು ಬಂದೀನಿ ರೀ. ಇದು ನೋಡ್ರಿ ಸ್ಪ್ರೇ ಬಾಟಲ್ ರೀ. ಆಲ್ರೆಡಿ ನಾ ಫಸ್ಟ್ ನಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ವಿಡಿಯೋದಾಗ ರೀ ಶಾಪಿಂಗ್ ಮಾಡಿದ್ದೆ ನಾನು, ಹಾಕಿದ್ದೆ ರೀ. ಅದ್ರೊಳಗೆ ತೊಗೊಂಡು ಬಂದಿದ್ದೆ ರೀ ನಾನು. ಈಗ ಒಂದು ಸಲ ನಾನು ಜಾಸ್ತಿ ಹೆವಿ ತುಂಬ ಫುಲ್ ನೀರು ಹಾಕಿ ಸ್ಪ್ರೇ ಮಾಡೋಕೆ ಹೋದೆ. ಇದು ಹೆಂಗಾಯ್ತು ಅಂತಂದ್ರೆ ಒಮ್ಮಲ್ಗೆ ಹಿಂಗೆ ಬ್ಲಾಸ್ಟ್ ಆದಂಗಾಗಿ ಅದು ಒಡೆದು ಬಿಡ್ತು ರೀ. ಹೀಗಾಗಿ ಮತ್ತೊಂದು ಬೇಕಾಗಿತ್ತು. ಹೀಗಾಗಿ ಇದನ್ನು ತಂದೀನಿ. ತುಂಬಾ ಚೆನ್ನಾಗಿರ್ತಾವೆ ರೀ ಸ್ಪ್ರೇ ಬಾಟಲ್ ಮಾತ್ರ. ಹಿಂಗೆ ಇದು ಈ ರೀತಿ ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು ರೀ ನೀರು ಇದ್ರೊಳಗೆ. ನೀವೇನು ಈಗ ನೀವೇನು ಸ್ಪ್ರೇ ಮಾಡ್ಬೇಕಂತೀರಿ, ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ನಾವು ಪ್ರೆಸ್ ಮಾಡಿ ಈ ರೀತಿ ನೋಡ್ರಿ, ಹಿಂಗೆ ಸ್ಪ್ರೇ ಮಾಡಿದ್ರೆ ಸ್ಪ್ರೇ ಆಗ್ತದೆ ನೋಡ್ರಿ. ಇವಾಗ ನಿಮ್ಗೆ ಸೌಂಡ್ ಕೇಳಿಸಿರ್ಬೋದು ರೀ. ತುಂಬಾ ಯೂಸ್ಫುಲ್ ನೋಡ್ರಿ. ಇದನ್ನು ಕೂಡ ನಾನು ಡಿ ಮಾರ್ಟ್ ಒಳಗೆ ತಂದೀನಿ ನೋಡ್ರಿ. ಆಲ್ಮೋಸ್ಟ್ ಆಲ್ ನೋಡ್ರಿ ಇವಾಗ ಡಿ ಮಾರ್ಟ್ನಾಗ ಸಂಡೇ ಜಾಸ್ತಿ ಆಫರ್ ಇರ್ತಿರ್ತಾವೆ, ತುಂಬಾ ಚೆನ್ನಾಗಿರ್ತಾವೆ. ನಿಮಗೂ ಬೇಕಂತಂದ್ರೆ ನೀವು ಕೂಡ ಡಿ ಮಾರ್ಟಿಗೆ ವಿಸಿಟ್ ಮಾಡಿರಿ. ರೇಟ್ ತುಂಬಾ ರೀಸನೇಬಲ್ ರೀ. ಆಮೇಲೆ ಒಂದು ಸಾರಿ ನಾವು ಎಂಟ್ರಿ ಅದು ಕೊಟ್ಟಿವಂತಂದ್ರೆ ಏನು ಬೇಕು ನಮ್ಮ ಬೇಸಿಕ್ ನೀಡ್ಸ್ ಇರುವಂಥ ಎಲ್ಲ ಐಟಮ್ಸ್ಗಳು ಸಿಗ್ತಾವೆ. ಹಿಂಗಾಗಿ ನಾವು ಲಿಸ್ಟ್ ಮಾಡ್ಕೊಂಡು ಹೋಗ್ಲಿಕ್ಕಂದ್ರೂ ಕೂಡ ನಡೀತದ್ರಿ. ಆಲ್ಮೋಸ್ಟ್ ಆಲ್ ನಾವೇನು ಮಾಡ್ತೀವಿ, ಲಿಸ್ಟ್ ಮಾಡ್ಕೊಂಡೇ ಹೋಗ್ತೀವಿ ರೀ. ಆಮೇಲೆ ಈ ರೀತಿ ಪ್ಲೇಟ್ ಒಂದು ತಂದು ನೋಡ್ರಿ, ಚೆನ್ನಾಗದ. ನನಗೊಂಥರ ಇದ್ರ ಶೇಪ್ ಭಾಳ ಇಷ್ಟ ಆಯ್ತು ರೀ. ಹೀಗಾಗಿ ನಾನು 4 ಪ್ಲೇಟ್ಗಳಂತಂದಿದ್ರಿ. ಇನ್ನೂ 2 ತರ್ಬೇಕಂತಂದ್ರೆ ಇವು 4 ಉಳಿದಿದ್ದೀವಿ ರೀ ಲಾಸ್ಟಿಗೆ. ಹೀಗಾಗಿ ನಾನು 4 ಪ್ಲೇಟ್ಗಳನ್ನ ತಗೊಂಡೀನಿ ರೀ. ಇದು ರೇಟ್ ಬಂದುಬಿಟ್ರಿ 79 ರುಪೀಸ್ 1 ಪೀಸ್ ನೋಡಿರಿ. 79 ರುಪೀಸ್ಗೆ 1 ಪೀಸ್ ರೀ. ತುಂಬಾ ಚೆನ್ನಾಗದಾವೆ ನೋಡ್ರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಾಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಇದೊಂದು ನೋಡ್ರಿ ಡಿಮಾರ್ಟ್ನಾಗ ಕಂಪಾಸ್ ಬಾಕ್ಸ್ ಅಂತೀವಲ್ರಿ, ಆ ಟೈಪ್ ನೋಡ್ರಿ. ನಾನು ಸಣ್ಣ ಮಗಳು ಮತ್ತು ದೊಡ್ಡ ಮಗಳು ತೊಗೊಂಡಾಳ್ರಿ. ಚೆನ್ನಾಗದ್ರಿ ಇದನ್ನು ಕೂಡ. ಓನ್ಲಿ 15 ರುಪೀಸ್ ರೀ, 15 ರುಪೀಸ್ ನೋಡ್ರಿ. ಈ ಟೈಪ್ ಐತೆ ನೋಡ್ರಿ, ಈ ಟೈಪ್ ಐತೆ ನೋಡ್ರಿ.
ಇದ್ರೊಳಗೆಲ್ಲ ಪೆನ್, ರಬ್ಬರ್ ಏನಿದ್ದು ಹಾಕಿ ಈ ರೀತಿ ಮುಚ್ಚಿಡ್ಬೋದು ನೋಡ್ರಿ. 15 ರುಪೀಸ್ ರೀ, ನಿಮಗೆ ಕಾಣಿಸ್ತಾ ಇರ್ಬೋದು ರೀ. 15 ರುಪೀಸ್ ನೋಡ್ರಿ, ಚೆನ್ನಾಗದ್ರಿ. ಇದನ್ನು ಕೂಡ ಕವರ್ ತಂದೀನಿ ರೀ, ಪಿಲ್ಲೋ ಹಾಕಿಟ್ಟಾಳ್ರಿ ನನ್ನ ಮಗಳ ಆಲ್ರೆಡಿ. ಇವಾಗ 99 ರುಪೀಸ್ ನೋಡ್ರಿ, ತುಂಬಾ ಚೆನ್ನಾಗದಾವ್ರಿ. ಈ ರೀತಿಯ ಪಿಲ್ಲೋ ಕವರ್ಗಳು ಕೂಡ ಸಿಗ್ತಾವೆ, ಬೆಡ್ಶೀಟ್ ಸಿಗ್ತಾವೆ, A to Z ರೀ. ನಾವು ಒಳಗೆ ಹೋದ್ವಿ ಅಂತಂದ್ರೆ ಎಲ್ಲ ರೀತಿಯ ಐಟಮ್ಗಳು ಸಿಗ್ತಾವೆ. ನಾವು ನೋಡ್ಕೊಂಡು ನೋಡಿಕೊಂಡು ನಿಮಗೆ ಯಾವ್ದು ಇಷ್ಟ ಆಗ್ತದೆ ಅದನ್ನು ನೀವು ತರ್ಬೋದು ನೋಡ್ರಿ. 99 ರುಪೀಸ್ಗೆ ಒನ್ ಕವರ್ ನೋಡ್ರಿ. ಈಗ ಯಾವುದೇ ರೀತಿ ಹಬ್ಬಗಳಲ್ಲಿ ಒಂಥರ ಡಿಫ್ರೆಂಟ್ ಕಾಣ್ಬೇಕಂತೇಳಿ ಈ ರೀತಿಯಾಗ ಕವರ್ಗಳ ಒಂದು 2-3 ತಂದೀನಿ ನೋಡ್ರಿ ನಾನು. ಈ ರೀತಿ ಅದ ನೋಡ್ರಿ, ಚೆನ್ನಾಗದವ್ರಿ, ಸೂಪರ್ ರೀ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಮಕ್ಕಳು ಚಪ್ಪಲಿನೂ ಸಿಗ್ತಾವ್ರಿ ಅಲ್ಲಿ. ಈ ರೀತಿಯ ಚಪ್ಪಲಿನೂ ತೊಗೊಂಡು ಬಂದಾರ ನೋಡ್ರಿ. ನನ್ನ ಮಕ್ಳಿಗೆ ಎಷ್ಟು ಜೊತೆ ತಂದರೂ ಸಾಲಲ್ರಿ. ಹೋದಾಗ ಒಂದ್ಸರಿ ಚಪ್ಪಲಿ ಇಟ್ಕೊಂಡು ಬರ್ತಾರೆ, ನಾವು ತರದೇ ತರದೇ ಸ್ಟ್ಯಾಂಡ್ ನೋಡ್ರಿ ತುಂಬಿ ಹೋಗ್ಯದ, ಆದರೂ ಕೂಡ ಚಪ್ಪಲಿ ತರೋದು ನಮ್ಮ ಮನ್ಯಾಗ ಮುಗಿಯೋದಿಲ್ಲ ನೋಡ್ರಿ. ಇದ್ರ ರೇಟ 169 ರುಪೀಸ್ ಏನೋ ಬಿದ್ದಾವೆ ನೋಡ್ರಿ. ಮಕ್ಳಿಗೆ ಕೂಡ ಚೆನ್ನಾಗಿರ್ತಾವ್ರಿ ರೇಟ. ಮತ್ತು ಇನ್ನೊಂದೇನು ಚಪ್ಪಲಿನೂ ತುಂಬಾ ಚೆನ್ನಾಗಿ ಸಿಗ್ತಾವ್ರಿ, ಕ್ವಾಲಿಟಿ ಚೆನ್ನಾಗಿರ್ತಾವೆ. ಆಲ್ಮೋಸ್ಟ್ ಅಲ್ಲಿ ನಾವು ಚಪ್ಪಲಿನೂ ಅಲ್ಲೇ ತೊಗೊತೀವಿ. ಮಕ್ಳಿಗೆ ನೋಡ್ರಿ ಇವಾಗ ಬ್ಯಾಸ್ಗಿನೂ ಸ್ಟಾರ್ಟ್ ಆಯ್ತಲ್ಲ, ಡೈಲಿ ಯೂಸ್ ಮಾಡೋಕೆ ಈ ರೀತಿಯ ಚಪ್ಪಲಿಗಳನ್ನು ಕೂಡ ತೊಗೊಂಡು ಬಂದಾರ್ರಿ. ಇದಕ್ಕೆ 149 ರುಪೀಸ್ ಏನೋ ಬಿದ್ದಾವೆ ನೋಡ್ರಿ. ಆಮೇಲೆ ಈ ರೀತಿ ಶೂಸ್ನು ಸಿಗ್ತಾವ್ರಿ ಅಲ್ಲಿ, ಇದನ್ನು ಕೂಡ ತೊಗೊಂಡು ಬಂದೀವಿ. ಇದ್ರ ರೇಟ್ ಬಂದ್ಬಿಟ್ರಿ 300 ರುಪೀಸ್ ನೋಡ್ರಿ. ಇದು ಕೂಡ ಚೆನ್ನಾಗದಾವ್ರಿ, ಕ್ವಾಲಿಟಿ ಚೆನ್ನಾಗಿರ್ತಾವ್ರಿ. ಹಿಂಗಾಗಿ ನಾವು ಜಾಸ್ತಿ ಅಲ್ಲೇ ತೊಗೊಂಡು ಬರ್ತಿರ್ತೀವಿ ನೋಡ್ರಿ. ಮತ್ತು ಇನ್ನೊಂದು ಜೊತೆ ಅದಾವ್ರಿ, ಇನ್ನೊಂದು ಜೊತೆನೂ ಈ ರೀತಿ ಅದಾವೆ ನೋಡ್ರಿ. ಡೈಲಿ ಯೂಸ್ ಮಾಡೋಕೆ ಚೆನ್ನಾಗದಾವ್ರಿ ಇವುಗಳು ಕೂಡ. ಇದ್ರ ರೇಟ 199 ರುಪೀಸ್ ನೋಡ್ರಿ. ರೀಸ್ನೇಬಲ್ ರೇಟ್ ಇರ್ತಾವ್ರಿ, ಚೆನ್ನಾಗಿರ್ತಾವೆ. ಹೀಗಾಗಿ ನಾವು ಕೂಡ ಅಲ್ಲೇ ಖರೀದಿ ಮಾಡ್ತೀವಿ ನೋಡ್ರಿ. ಲಾಸ್ಟ್ ಚೋಟು ಚೋಟು ಮೋಟು ಮೋಟು ನೋಡ್ರಿ, ಉಪ್ಪು ಹಾಕಿಡಾಕ ಈ ನನ್ನ ಮಗಳು ಸಣ್ಣ ಮಗಳು ತೊಗೊಂಡು ಬಂದಾಳ್ರಿ. ಇದು ನನಗೆ ಗೊತ್ತೇ ಇರಲಿಲ್ಲ ಅವಳು ಹಾಕ್ಯಾಳ ಅಂಥೇಳಿ. ಪ್ರಾಡಕ್ಟ್ ಅಂತಂದಾಳ್ರಿ. ಇದ್ರ ರೇಟ್ ರೀ ಓನ್ಲಿ 10 ರುಪೀಸ್ ನೋಡ್ರಿ, ಓನ್ಲಿ 10 ರುಪೀಸ್. ಹೀಗಾಗಿ ಇದನ್ನು ಕೂಡ ತೊಗೊಂಡು ಬಂದೀವಿ ರೀ. ಡಿ ಮಾರ್ಟದಂತೂ ಮುಗೀತ್ರಿ. ನೆಕ್ಸ್ಟ್ V2ದಾಗ ಹೋಗಿದ್ವಿ. ನೆಕ್ಸ್ಟ್ ನನ್ನ ಮಗಳದು ಮಾರ್ಚ್ 10ಕ್ಕೆ ದೊಡ್ಡ ಮಗಳದ್ದು ಬರ್ತಡೇ ಐತ್ರಿ. ಹೀಗಾಗಿ ಡ್ರೆಸ್ಗಳನ್ನು ತರ್ಬೇಕಂತ ಹೋಗಿದ್ವಿ ನೋಡ್ರಿ. ಅಲ್ಲಿ ಡ್ರೆಸ್ ಕಲೆಕ್ಷನ್ ತುಂಬಾ ಚೆನ್ನಾಗಿರ್ತಾವೆ, ಕ್ವಾಲಿಟಿ ಮಾತ್ರ ಸೂಪರ್ ನೋಡ್ರಿ. ಮತ್ತು ಒಂಥರ ವೆರೈಟಿ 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 ಡ್ರೆಸ್ ಸಿಗ್ತಾವೆ. ಹೀಗಾಗಿ ನಾವು ಜಾಸ್ತಿ ಏನಾದರೂ ಟ್ರೆಡಿಷ್ನಲ್ ಬೇಕಾಗಿತ್ತಂದ್ರೆ ಬೇರೆ ಅಂಗಡಿಗೆ ಹೋಗ್ತೀವಿ, ಮಾಡ್ರನ್ ಡ್ರೆಸ್ ಬೇಕಂತಂದ್ರೆ ಆ ಅಂಗಡಿಗೆ ಹೋಗ್ಬೇಕು ನೋಡ್ರಿ. ತುಂಬಾ ಚೆನ್ನಾಗಿರ್ತಾವೆ V2ದಾಗ ಮಾಡ್ರನ್ ಡ್ರೆಸ್, ವೆರೈಟಿ ವೆರೈಟಿ ತುಂಬಾ ಚೆನ್ನಾಗಿ ಸಿಗ್ತಾವೆ. ಹೀಗಾಗಿ ನಾವು ಅಲ್ಲೇ ಹೋಗ್ತೀವಿ ಜಾಸ್ತಿ. ಅಲ್ಲಿನೂ ಕೂಡ ಈ ಥರ ತಂದಾರ ನೋಡ್ರಿ ಡ್ರೆಸ್ ನೋಡ್ರಿ, ಚೆನ್ನಾಗದ್ರಿ. ಇದನ್ನು ಕೂಡ ಬಟ್ಟೆ ಸೂಪರ್ ನೋಡ್ರಿ. ಈ ರೀತಿ ಸ್ಲೀವ್ಸು ಬರ್ತದ, ಒಳಗಡೆ ಈ ಟೈಪು ಜಾಕೆಟ್ನು ಬರ್ತದ, ಚೆನ್ನಾಗ್ಯದ್ರಿ ಇದ್ರು ಕೂಡ. ಇದ್ರ ರೇಟ್ ಬಂದ್ಬಿಟ್ಟು 350 ನೋಡ್ರಿ. ಬಟ್ಟೆ ಮಾತ್ರ ಸೂಪರ್ ಅದ್ರಿ.
ಇದು ನೋಡ್ರಿ ಟಾಪ್ ಮಕ್ಳಿಗೆ ಕಲರ್ ಚೆನ್ನಾಗದ್ರಿ, ಗ್ರೀನ್ ಕಲರ, ಓನ್ಲಿ 175 ರುಪೀಸ್ ನೋಡ್ರಿ. ಬಟ್ಟೆ ಮಾತ್ರ ಸೂಪರ್ ಅದ ನೋಡ್ರಿ, ಚೆನ್ನಾಗದ. ಹೀಗಾಗಿ ಇದಂತೂ ಕೂಡ ತೊಗೊಂಡು ಬಂದೀವಿ. ಮತ್ತು ನೆಕ್ಸ್ಟ್ ಟಾಪೇ ಜಾಸ್ತಿ ತೊಗೊಂಡು ಬಂದೀವಿ ಈ ಸಾರಿ. ಇದೊಂದು ಅದ ನೋಡ್ರಿ, ಇದು ಕೂಡ ಟಾಪೇ ನೋಡ್ರಿ. ಇದು ಕೂಡ 350 ರುಪೀಸ್ ನೋಡ್ರಿ, ಚೆನ್ನಾಗದ್ರಿ ಇದನ್ನು ಕೂಡ ಬಟ್ಟೆ. ಹೀಗಾಗಿ ಇದನ್ನು ಕೂಡ ಅಲ್ಲೇ ತೊಗೊಂಡು ಬಂದೀವಿ ನೋಡಿ V2ದಾಗ. ನೀವು ಏನಾದರೂ Shopping ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿದ್ರೆ V2ಗೆ ಆರಾಮಾಗಿ ಹೋಗ್ಬೋದು ನೋಡ್ರಿ. ಎಸ್ಪೆಷಲಿ ಮಾಡರ್ನ್ ಡ್ರೆಸ್ ನಿಮಗೆ ಬೇಕಾಗಿತ್ತಂತಂದ್ರೆ ನಾವು ಅಲ್ಲಿ ಆರಾಮಾಗಿ ವಿಸಿಟ್ ಮಾಡ್ಬೋದು ನೋಡ್ರಿ. ಇದು ಎರಡನೇ ಮಗಳಿಗೆ ನೋಡ್ರಿ ಜಾಕ್ ಈ ರೀತಿ ಜೀನ್ಸ್ ಒಳಗದ್ರಿ. ಅಂದ್ರೆ ಅಷ್ಟು ದಿಪ್ಪಿಲ್ಲ ರೀ, ಚೆನ್ನಾಗದ್ರಿ ಬಟ್ಟೆ. ಇವಾಗ ಬ್ಯಾಸ್ಗೆ ಇರೋದ್ರಿಂದ ಒಂಥರ ಡಿಫ್ರೆಂಟ್ ಅದ್ರಿ ಈ ಟೈಪ. ಹೀಗಾಗಿ ಇದನ್ನು ಕೂಡ ತೊಗೊಂಡು ಬಂದೀವಿ. ಇದಕ್ಕೆ ಓನ್ಲಿ 250 ನೋಡ್ರಿ, 250 ರುಪೀಸ್ಗೆ ಪರವಾಗಿಲ್ಲ ರೀ ರೇಟ. ಹಿಂಗಾಗಿ ಅಲ್ಲಿ ಇದನ್ನು ಕೂಡ ಅಲ್ಲೇ V2ದಾಗೆ ತೊಗೊಂಡು ಬಂದೀವಿ. ಆಮೇಲೆ ಶಾರ್ಟ್ಸ್ ನೋಡ್ರಿ, ಸಣ್ಣ ಮಗಳಿಗೆ ರೀ ಇದು, ಇವಳಿಗೊಂದು ತೊಗೊಂಡು ಬಂದೀವಿ. ಆಮೇಲೆ ದೊಡ್ಡ ಮಗಳಿಗೊಂದು ಸುಮ್ಮ ಡೈಲಿ ಯೂಸಿಗೆ ಆಗ್ತಾವ ಅಂಥೇಳಿ. ಇದ್ರ ರೇಟ್ ಬಂದುಬಿಟ್ಟು ಒಂದು ಇದಕ್ಕೆ 200 ರುಪೀಸ್ ನೋಡ್ರಿ. ಚೆನ್ನಾಗದ ರೀ ಬಟ್ಟೆ ಮಾತ್ರ ಚೆನ್ನಾಗದವು. ಆಮೇಲೆ ಇನ್ನೂ ಕೆಲವೊಂದು ನಮ್ಮ ದೊಡ್ಡ ಮಗಳಿಗೆ ನೋಡ್ರಿ, ಅದ್ರಾಗ ಟಾಪ್ ಟೋಟಲಿ ಒತ್ತಾಟೆ ತಂದು ಬಿಡ್ತಾರೆ ರೀ. ಜಾಸ್ತಿ ನಾವು ಒತ್ತಾಟಿಗೆ ಹೋಗಿರ್ತೀವಲ್ಲ, ಒಂದು ಸಾರಿ ತಂದು ಬಿಡ್ತೀವಿ. ಮತ್ತೆ 2 ತಿಂಗಳ ಮತ್ತೆ ಹೋಗ್ತೀವಲ್ಲ, ಮತ್ತೆ ಅವಾಗ ಯಾವಾದ್ರೂ ಎಲ್ಲ ವಿಸಿಟ್ ಮಾಡ್ತೀವಿ, ಯಾವ ಚೆನ್ನಾಗಿರ್ತಾವೆ. ಮತ್ತೆ ಒಂದು ಎರಡೆರಡು ಒಬ್ಬೊಬ್ರಿಗೆ ಒಂದೊಂದು ಜೊತೆ ಅಥವಾ ಎರಡೆರಡು ಜೊತೆ ತಂದೆ ತರ್ತೀವಿ ನೋಡಿರಿ. ಪ್ಯಾಂಟ್ ನೋಡ್ರಿ, ಜೀನ್ಸ್ ಪ್ಯಾಂಟ್ ಇದು ನೋಡ್ರಿ, ಇಲ್ಲಿ ಬಟರ್ಫ್ಲೈ ಚೆನ್ನಾಗದ್ರಿ ಬಟ್ಟೆ ಮಾತ್ರ ಸೂಪರ್ ಇರ್ತಾವೆ ರೀ, ಕ್ವಾಲಿಟಿ ಸೂಪರ್ ಇರ್ತದ್ರಿ ಅಲ್ಲಿ. ಹಿಂಗಾಗಿ ನೀವೇನಾದರೂ ಮಾಡ್ರನ್ ಡ್ರೆಸ್ ತೊಗೋಬೇಕಂದ್ರೆ ಆರಾಮಾಗಿ V2ಗೆ ನೀವು ಕೂಡ ಹೋಗ್ಬೋದು ನೋಡ್ರಿ. ಇದ್ರ ರೇಟ್ ರೀ 425 ರುಪೀಸ್ ನೋಡ್ರಿ, 425 ರುಪೀಸ್ ರೀ. ಇದನ್ನೂ ಕೂಡ ತುಂಬಾ ಚೆನ್ನಾಗದ ನೋಡ್ರಿ, ಹಿಂಗಾಗಿ ತೊಗೊಂಡು ಬಂದ್ವಿ. ಆಮೇಲೆ ಇನ್ನೊಂದು ಪೀಸು ಈ ಟೈಪ್ ಐತೆ ನೋಡ್ರಿ. ನಾವೇನು ಮಾಡ್ತೀವಿ ರೀ, ಇನ್ನೊಂದು ಏನಂತಂದ್ರೆ ಮಕ್ಕಳಿಗೆ ಜೀನ್ಸ್ ಪ್ಯಾಂಟ್ ತೊಗೋಬೇಕಂದ್ರೆ ಬಟನ್ ಇದ್ದು ತೊಗೋಬಾರ್ದು ನೋಡ್ರಿ. ಯಾಕಂತಂದ್ರೆ ಅವು ತೆಗಿ ಹಾಕು ತೆಗಿ ಎಲ್ಲೆಲ್ಲ ಹೋದಾಗ ನೋಡ್ರಿ, ಬಟನ್ ತೆಗಿ ಬಟನ್ ಹಾಕು, ಬಟನ್ ತೆಗಿ ಬಟನ್ ಹಾಕು ಅನ್ನುವ ಕಿರಿಕಿರಿ ಬೇಡ ಅಂಥೇಳಿ ನಾವು ಏನು ಮಾಡ್ತೀನಿ, ಜಾಸ್ತಿ ಜೀನ್ಸ್ ಪ್ಯಾಂಟ್ ತೊಗೊಳಕ್ಕೆ ಈ ರೀತಿ ಇಲಾಸ್ಟಿಕ್ ಇರ್ತದೆ ರೀ. ಮತ್ತು ಬೇಕಂತಂದ್ರೆ ಇಲ್ಲಿ ನಾಡಿನೂ ಇರ್ತಾವೆ ನೋಡ್ರಿ ಕಟ್ಬೇಕಂತಂದ್ರೆ. ಈ ರೀತಿಯ ಪ್ಯಾಂಟ್ಗಳನ್ನ ನಾನು ಜಾಸ್ತಿ ಆಯ್ಕೆ ಮಾಡ್ತೀನಿ ರೀ. ಈ ರೀತಿ ಚೆನ್ನಾಗದಾವ ರೀ ಬಟ್ಟೆ ಮಾತ್ರ ಚೆನ್ನಾಗದಾವೆ. ಇದ್ರ ರೇಟ್ ಬಂದುಬಿಟ್ಟು ಇದನ್ನು ಕೂಡ 425 ರುಪೀಸೇ ನೋಡ್ರಿ, ಚೆನ್ನಾಗದ್ರಿ ಬಟ್ಟೆ ಮಾತ್ರ. ಅವಾಗ ಅವಾಗ ಇಷ್ಟು ಖರೀದಿ ಅಂತೂ ನಮ್ಮ ಮನೆಯೊಳಗೆ. ಇದನ್ನು ಕೂಡ 425 ರುಪೀಸ್ ರೀ. ಇದು ಜೀನ್ಸ್ ಪ್ಯಾಂಟೇ ನೋಡ್ರಿ, ಚೆನ್ನಾಗದ ರೀ ಬಟ್ಟೆ. ಇದು ಬರ್ತ್ಡೇ ನಮ್ಮ ಗರ್ಲಿಗೆ ನೋಡ್ರಿ, ಇದು ಸ್ಪೆಷಲ್ ತೊಗೊಂಡಾಡ್ರಿ ಆಕಿ. ಈ ರೀತಿ ಅದ್ರಿ, ಚೆನ್ನಾಗದ್ರಿ ಇದನ್ನು ಕೂಡ ಬಟ್ಟೆ. ಈ ಟೈಪ್ ನೋಡ್ರಿ, ಈ ವರ್ಕ್ ಚೆನ್ನಾಗದ್ರಿ ಈ ಟೈಪ್ ರೀ. ಇದು 700 ರುಪೀಸ್ ನೋಡ್ರಿ.
ಬಟ್ಟೆಗೆ ತಕ್ಕಂಗೆ ದುಡ್ಡು ಇರ್ತದೆ ರೀ ಅಲ್ಲಿ. ಆದರೂ ಒಂದು ಟೈಮ್ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬಹಳಷ್ಟು ದಿನಗಳ ಕಾಲ ಬಟ್ಟೆಗಳು ಬಾಳಿಕೆ ಬರ್ತಾವೆ ನೋಡ್ರಿ ಅಲ್ಲಿ ಮಾತ್ರ. ಹೀಗಾಗಿ ನಾವು ಯಾವುದಾದ್ರೂ ಮಾಡ್ರನ್ ಡ್ರೆಸ್ ತೊಗೋಬೇಕಂದ್ರೆ ಬಿಜಾಪುರಕ್ಕೆ ಹೋದ್ವಿ ಅಂತಂದ್ರೆ ಬಿಜಾಪುರ ವಿಟುದಾಗ ಹೋಗ್ತೀವಿ, ಬಿಜಾಪುರಾಗ ಇದ್ದೀವಿ ಅಂತಂದ್ರೆ ಗುಲ್ಬರ್ಗ ವಿಟುಗೆ ಹೋಗಿ ಪರ್ಚೇಸ್ ಮಾಡ್ತೀವಿ ನೋಡ್ರಿ. ಐರನ್ದ್ರಿ ಇದು. ಇವಾಗ ಬ್ಯಾಸ್ಗಿನೂ ಸ್ಟಾರ್ಟ್ ಆಗ್ಯದ. ನಾನು ಬ್ಯಾಸ್ಗೆ ಒಳಗೆ ಸ್ವಲ್ಪ ಜಾಸ್ತಿ ಮೆಹಂದಿಯನ್ನು ತಲೆಗೆ ಹಚ್ಕೊತೀನಿ ರೀ. ಅದ್ರ ಹಚ್ಕೊಳ್ಳೋದ್ರಿಂದ ತಲೆನೂ ಕೂಲಾಗಿರ್ತದೆ ರೀ, ಹೇರು ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಮತ್ತು ಯಾವುದೇ ರೀತಿ ನಮಗೆ ಇವಾಗ ಮೆಹಂದಿ ಹಚ್ಚೋದ್ರಿಂದ ನೆಗಡಿ ಅದು ಇದು ಏನು ಸ್ಟಾರ್ಟ್ ಆಗಲ್ಲ. ಮೆಹಂದಿಯನ್ನು ಕಲಸ್ಬೇಕಂತ ಹೇಳಿ ಈ ಕಡಾಯಿ ಏನಾರು ಕೂಡ ತೊಗೊಂಡು ಬಂದೀನಿ ನೋಡ್ರಿ. ಇದಕ್ಕೆ 250 ಏನೋ ಕೊಟ್ಟಿನಿ ನೋಡ್ರಿ. ಅವು ಇಷ್ಟೆಲ್ಲ ನೋಡ್ರಿ ಟೋಟಲ ಡಿ ಮಾರ್ಟು, ಮಾಂಗಲ್ಯ ಮತ್ತು V2, ಆಮೇಲೆ ನಾವು ಜಾಯ್ ಆಲುಕ್ಕಾಸ್ಗೆ ಹೋಗಿದ್ದು ಸೀಕ್ರೆಟ್ ರೀ. ಅದನ್ನು ಏನು ತಂದಿನಿ ಅನ್ನೋದನ್ನು ಮುಂದಿನ ವಿಡಿಯೋದಾಗ ನಾನು ನಿಮಗೆ ಹೇಳ್ತೀನಿ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತಷ್ಟು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.